ನನ್ನ ಹೆಸರು ಉಜ್ವಲು. ನಾನು ನೋಟ್ಸು, ಕಾಯಿನ್ಸು, ಸ್ಟ್ಯಾಂಪ್ಸು, ಲೀವ್ಸಾಗೆ ಇಂಡಿಯನ್ ರೆಕಾರ್ಡ್ ಮಾಡಿದ್ದೀನಿ ನಾನು.
ಹೆಂಗೆ ನೋಟ್ಗಳ ಬಗ್ಗೆ ಇಂಟ್ರೆಸ್ಟ್ ಬಂದಿದ್ದು? ಯಾಕೆ ನೋಟ್ಗಳು ಕಲೆಕ್ಟ್ ಮಾಡ್ಬೇಕನ್ನೋ?
ನನಗೆ ಎಷ್ಟೊಂದು ದೇಶದ್ದು ನೋಟ್ ನೋಡ್ಬೇಕನ್ನಿಸ್ತಾ ಇತ್ತು, ಅದಕ್ಕೆ ನಾನು ಕಲೆಕ್ಟ್ ಮಾಡಿದೆ.
ಹೆಂಗೆ ಕಲೆಕ್ಟ್ ಮಾಡಿದ್ದೆ? ಎಲ್ಲಿಗೆ ಹೋಗಿ ಕಲೆಕ್ಟ್ ಮಾಡಿದೆ?
ಅಲ್ಲಿ ಇಂಟರ್ನ್ಯಾಷ್ನಲ್ಲು ಎಕ್ಸಿಬಿಷನ್ ನಡೆಯುತ್ತೆ. ಅಲ್ಲಿ ಎಲ್ಲ ಕಂಟ್ರಿಯವರಂತ ಬರ್ತಾರೆ. ಅಲ್ಲಿ ನಮ್ಮ ಅಪ್ಪ ಇಂಥ ಇಂಥ ಕಂಟ್ರಿಯವರು ಅಂತ ಹೇಳ್ತಾರೆ. ನಾನು ಅವ್ರ ಹತ್ರ ಹೋಗಿ ನಾನು ನೋಟ್ ಕೊಡ್ತೀರಾ, ಸ್ಟ್ಯಾಂಪ್ಸು, ಕಾಯಿನ್ಸು ಕೇಳ್ತೀನಿ. ಅವರು ಕೊಡ್ತಾರೆ.
ಕೊಡ್ತಾರ ಅವರು ನಿಮಗೆ?
ಹ್ಞೂ, ಕೊಡ್ತಾರೆ.
ಕೊಡ್ತಾರೆ.
ಹಾಂ.
ಇದುವರೆಗೂ ಎಷ್ಟು ದೇಶಗಳದ್ದು ನೋಟ್ಸ್ ಕಲೆಕ್ಟ್ ಮಾಡಿದೆಯಾ?
ಇಲ್ಲಿವರೆಗೂ 147 ಕಲೆಕ್ಟ್ ಮಾಡಿದ್ದೀನಿ.
147 ಕಲೆಕ್ಟ್ ಮಾಡಿ. ಇದು ಹೆಂಗೆ ಕಳಿಸ್ತೆ ನೀನು ಬುಕ್ ಆಫ್ ರೆಕಾರ್ಡ್ಗೆ?
ಅದು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಗೆ
ಹೇಳಿ, ಹೆಂಗೆ?
ಅಪ್ಪ ಕಳಿಸ್ತು.
ನಿಮ್ಮ ತಂದೆಯವ್ರು ಕಳಿಸಿದ್ದ?
ಹ್ಞೂ.
ಹಾಂ ಹಾಂ ಈ ಸ್ಟಾಂಪ್ಸ್ ಎಷ್ಟು ಎಷ್ಟು ಕಲೆಕ್ಟ್ ಮಾಡಿ, ಎಷ್ಟು ದೇಶದ ಕಲೆಕ್ಟ್ ಮಾಡಿದೀಯಾ?
ಸ್ಟ್ಯಾಂಪ್ಸು 62, 62.
62 ಕಲೆಕ್ಟ್ ಮಾಡಿದೀಯಾ?
ಹ್ಞೂ. ಹ್ಞೂ.
ಹ್ಞೂ. ನಿಮ್ಮ ಸ್ಕೂಲಲ್ಲೆಲ್ಲ ಏನಂತಾರೆ ಇದ್ರ ಬಗ್ಗೆ?
ಇದು ನಂಗೆ ಕ್ಲಾಪ್ಸ್ ಎಲ್ಲ ಕೊಡ್ತಾರೆ. ಗುಡ್ ಅಂತ ಎಲ್ಲ ಅಂತಾರೆ.
ಯಾವ ಸ್ಕೂಲಲ್ಲಿ ಓದ್ತಾ ಇರೋದು?
ನಾನು ಸಂದೇಶ ಅಂತ ಸ್ಕೂಲಾಗಿ ಓದ್ತೀನಿ.
ಎಷ್ಟನೇ ಕ್ಲಾಸು?
ಇವಾಗ ಫೋರ್ತು.
ಸೊ ಅವ್ನಿಗೆ ಆ್ಯಕ್ಚುಲಿ ಚಿಕ್ಕ ಹುಡುಗನಿಂದ ಅವನಿಗೆ ತುಂಬ ದೇಶಗಳು ಹೆಂಗಿರುತ್ತೆ, ನಮ್ಮ ಥರನೇ ಇರುತ್ತಾ, ಗಾಂಧೀಜಿ ಎಲ್ಲ ನೋಟಲ್ಲೂ ಇರ್ತದಾ ಅಂತ ಕೇಳ್ತಿದ್ರು. ನಾನು ಅದಕ್ಕೆ ಇಲ್ಲಪ್ಪ, ಒಂದೊಂದು ದೇಶ ಒಂದೊಂದು ಥರ ಇರುತ್ತೆ ಅಂತ ಹೇಳ್ತಿದ್ದೆ. ಕೆಲವು ದೇಶದಲ್ಲಿ ಪ್ಲಾಸ್ಟಿಕ್ ನೋಟ್ ಇರುತ್ತೆ, ಪಾಲಿಮರ್ ನೋಟ್ಸ್ ಅಂತ ಹೇಳ್ತಿದ್ದೆ. ಅದಕ್ಕೆ ಅವನೇನು ಮಾಡ್ದ, ಅದು ಹೆಂಗಿರುತ್ತೆ ನನಗೂ ತೋರ್ಸಪ್ಪ ಅಂದ. ಒಂದ್ಸತಿ ಇಲ್ಲಿ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಗ್ರೌಂಡಲ್ಲಿ JCB ತುಂಬ ಎಕ್ಸಿಬಿಷನ್ಸ್ ನಡೀತಾನೆ ಇರ್ತವೆ. ಅಲ್ಲಿ ಅವನಿಗೆ ಕರ್ಕೊಂಡೋಗಿ ನಾನು ಒಂದು ಒಬ್ಬರ ಹತ್ರ ಮಾತಾಡಿಸ್ದೆ. ಆ್ಯಕ್ಚುಲಿ ಕೊರಿಯಾದವರು, ಸೌತ್ ಕೊರಿಯಾ. ಅವ್ರ ಹತ್ರ ಮಾತಾಡಿದಾಗ ಅವ್ರೇನು ಮಾಡಿದ್ರು, ಒಂದು ನೋಟನ್ನು ತೋರಿಸಿದ್ರು ಅವ್ರ ದೇಶದನ್ನು. ಅವ್ರ ದೇಶದ ತೋರಿಸಿ ಅದಾದಮೇಲೆ ಅವನಿಗೆ ಬೇಕಾ ಅಂತ ಕೇಳಿದ್ರು, ಹ್ಞೂ ಅಂತ ಅಂದ. ಅದು ಫಸ್ಟ್ ಅವ್ನು ಕಲೆಕ್ಟ್ ಮಾಡಿದ್ದು. ಅಲ್ಲಿಂದ ಅವ್ನಿಗೆ ಹಂಗೆ ಇಷ್ಟು ತುಂಬ ಇಷ್ಟ ಆಯಿತು. ಬೇರೆ ಬೇರೆ ನೋಟ್ಗಳನ್ನ ನೋಡಬೇಕು ಅಂತ ಅಂತಿದ್ದ. ಹಂಗಾಗಿ ಬೇರೆ ಬೇರೆ ದೇಶದ್ದು ಇಂತಿಂಥ ದೇಶ ಬಂದಿದೆ ಅಂತ ಹೇಳಿವೆ. ಅವನಲ್ಲಿ ಹೋಗಿ ಅವ್ರ ಹತ್ರ ಮಾತಾಡ್ಕೊಂಡು, ಇಂಗ್ಲೀಷೆಲ್ಲ ಮಾತಾಡ್ಕೊಂಡು ಅವ್ರ ಹತ್ರ ತೊಗೊತಿದ್ದ ಸರ್.
ಎಷ್ಟು ದಿನದಿಂದ ಈ ಕೆಲಸಗಳನ್ನು ಮಾಡ್ತೀರಿ?
ಸರ್, ಆಲ್ಮೋಸ್ಟ್ 2.5 ವರ್ಷದಿಂದನೂ ಮಾಡ್ತಾನೆ ಅವನು. ಅವನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇರಬೇಕು, ಇವಾಗ ಫೋರ್ತ್ ಸ್ಟ್ಯಾಂಡರ್ಡ್. ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ಅವ್ನಿಗೆ ಪ್ರತಿಯೊಂದು ಎಕ್ಸಿಬಿಷನ್ ನಡೆದಾಗೆಲ್ಲ ಕರ್ಕೊಂಡು, ಸ್ಕೂಲಿಂದ ಬಂದಾದಮೇಲೆ ಕರ್ಕೊಂಡು ಹೋಗ್ತಿದ್ದೆ ಅವನಿಗೆ.
ಹೋಗಿದ್ಮೇಲೆ ಅವನು ಅಲ್ಲೆಲ್ಲ ಕಲೆಕ್ಟ್ ಮಾಡ್ತಿದ್ದ. ಅಲ್ಲೇ 2.5 ವರ್ಷದಿಂದ ಮಾಡ್ತಾ ಇದ್ದಾನೆ.
ಈ ಸ್ಟ್ಯಾಂಪ್ ಪೇಪರ್ಗಳು ಹೆಂಗೆ ಕಲೆಕ್ಟ್ ಮಾಡಿದ್ರಿ ಅಂತ?
ಸರ್, ಸ್ಟ್ಯಾಂಪು ಫಸ್ಟು ಲೈಕ್ ನಮ್ಮ ಹತ್ರ ಒಂದು 2-3 ಇದು ತುಂಬ ಹಳೆ ಸ್ಟ್ಯಾಂಪ್ಸ್ಗಳಿದ್ವು.
ಹ್ಞೂ
ಅವನ್ನ ತೋರಿಸ್ದೆ ಸ್ಟ್ಯಾಂಪ್ಸ್. ಈಗಿನ ಕಾಲದಲ್ಲಿ ಸ್ಟ್ಯಾಂಪ್ಸ್ ಯಾವುದೂ ಉಪಯೋಗಿಸೋದಿಲ್ಲ, ಯಾಕೆಂದರೆ ಎಲ್ಲ ಏನು ಮಾಡೋದು ಕೊರಿಯರಂತೆ ಅಥವಾ ನಮಗೆ ಇಮೇಲು ವಾಟ್ಸಪ್ ಹಿಂಗೆ ಹೋಗ್ಬಿಡ್ತೀವಿ, ಇನ್ಸ್ಟಾಗ್ರಾಮ್ ಅಂತ.
ಹ್ಞೂ
ಸ್ಟ್ಯಾಂಪ್ಸ್ ಉಪಯೋಗ ಇದು ಹಳೆ ಸ್ಟ್ಯಾಂಪ್ಸ್ ಅಪ್ಪ, ಸ್ಟ್ಯಾಂಪ್ಸ್ ಹಿಂಗಿರುತ್ತೆ, ಇದನ್ನೇ ಪೋಸ್ಟಲ್ಲಿ ಕಳಿಸ್ಬೇಕಾಗಿತ್ತು ನಾವು, ಪೋಸ್ಟಲ್ಲಿ ಇದನ್ನ ಹಾಕ್ದಲೇ ಇದೆ ಸ್ಟ್ಯಾಂಪ್ಸ್ಗಳಲ್ಲಿ ಹೋಗ್ತಿದ್ದಿಲ್ಲ ಅಂತ ಎಲ್ಲ ಹೇಳ್ತಿದ್ದೆ.
ಹ್ಞೂ
ಆಮೇಲೆ ಪೋಸ್ಟ್ ಆಫೀಸ್ಗೆ ಹೋಗಿ ತೋರಿಸಿ ಈ ಸ್ಟ್ಯಾಂಪ್ಸ್ಗಳು ಇದಾವ ಅಂತ ಕೇಳಿದ್ವಿ. ಕೆಲವು ಸ್ಟ್ಯಾಂಪ್ಸ್ಗಳು ಕೊಟ್ಟರು, ಇನ್ನು ಕೆಲವನ್ನ SBI ಬ್ಯಾಂಕ್ಗಳಲ್ಲಿ ಇರ್ತವೆ ಅಂತ ಇದು ಮಾಡಿದ್ರು. ಅಲ್ಲಿ ಹೋಗಿ ಕಲೆಕ್ಟ್ ಮಾಡಿ ಅದು ಕೂಡ ತೋರಿಸಿದ್ವಿ ಅವನಿಗೆ. ಆವಾಗಲಿಂದ ಅವ್ನು ಕಲೆಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್, ಅವನು ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ದಾನೆ ಈಗ.
ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಿಗೆ ಕಳಿಸ್ಬೇಕಂತ ಹೇಗೆ ಅನ್ನಿಸ್ತು, ಯಾಕೆ ಅನ್ನಿಸ್ತು, ಹೇಗೆ ಪ್ರೇರಣೆ ಆಗಿದ್ದು?
ಹಾಂ ಸರ್, ಆ್ಯಕ್ಚುಲಿ ಇವನಿಗೆ ಸರ್ ನಮಗೆ ಎಕ್ಸಿಬಿಷನಲ್ಲಿ ಒಂದು 7-8 ಕಂಟ್ರಿಯವರು ಪರಿಚಯ ಇದ್ದಾರೆ, 7-8 ದೇಶದವ್ರು ಪರಿಚಯ ಇದ್ದಾರೆ. ಅವ್ರುಗಳು ಇವ್ನು ಇಷ್ಟೆಲ್ಲ ಮಾಡಿದ, ನಾನು ಇವನು ಎಷ್ಟಾಯಿತು ಎಷ್ಟಾಯಿತು ಅಂತ ಹಂಗೊಂದು ತುಂಬ ಸತಿ ಕೇಳೋದು ನಮಗೆ, ಮೇಲ್ ಕಳಿಸ್ಕೊಂಡೆ ಆಗಲಿ ಅಥವಾ ನಮ್ಮ ವಾಟ್ಸಪ್ಪಲ್ಲಿ ಅದು ಮಾಡ್ಕೊಂಡು ಕೇಳೋದು. ನಾನು ಇಷ್ಟು ನೋಟ್ಸ್ ಕಲೆಕ್ಟ್ ಮಾಡಿದ್ದೇನೆ, ಇಷ್ಟು ಕಾಯಿನ್ಸ್ ಆಗಿದೆ, ಇಷ್ಟು ಸ್ಟ್ಯಾಂಪ್ಸ್ ಹಿಂಗೆಲ್ಲ ಹೇಳ್ತಿದ್ದೆ. ಅವಾಗ ಅವರೇನಂದ್ರು, ಇಲ್ಲ ಹಿಂಗಾಗಿದೆ, ಇದು ದೊಡ್ಡ ಸಾಧನೆ, ಇದು ಇಂಡಿಯನ್ ಬುಕ್ಸ್ ನಿಮ್ಮ ಇಂಡಿಯಾದಲ್ಲಿ ಇಂಡಿಯನ್ ಬುಕ್ಸ್ ಆಫ್ ರೆಕಾರ್ಡ್ ಅಂತ ಇರುತ್ತೆ, ಅದಕ್ಕೆ ಕಳಿಸ್ಕೊಡಿ, ವರ್ಲ್ಡ್ ರೆಕಾರ್ಡು ಮಾಡ್ಬೋದು ಅಂತ ಅಂದು ಅವ್ರು ಹಂಗೆ ಹೇಳಿದ್ದಕ್ಕೆ ನಾವೇನು ಮಾಡಿದ್ವಿ, ನಾನು ಕಳಿಸ್ಕೊಟ್ಟೆ. ನಾನು ಇಮೇಲಲ್ಲಿ ಕಳಿಸಿದ್ದೆ, ಫಸ್ಟ್ ಮೇಲ್ ಹಾಕಿದೆ. ಮೇಲ್ ಹಾಕಿದ್ದಕ್ಕೆ ಅವರೇ ನಮಗೆ ಅಪ್ಲಿಕೇಶನ್ ಫಾರ್ಮ್ಸು ಮತ್ತು ಏನೇನು ಮಾಡಿದೆ ಎಲ್ಲ ಕಳಿಸಿ ಅಂತ ಎಲ್ಲ ರೆಕಾರ್ಡ್ಸ್ ಎಲ್ಲ ವೆರಿಫಿಕೇಷನ್ ಮಾಡಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡಲ್ಲಿ ರೆಕಾರ್ಡ್ ತೊಗೊಂಡಿದ್ದಾನೆ ಸರ್.
ಜೊತೆಗೆ ಈಗ ಎಷ್ಟು ನಿಮ್ಮ ಮಗ ಈಗ ಸುಮಾರು ಜನರ ಹತ್ರ ನೋಟ್ಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ವಿದೇಶದಲ್ಲಿ ಎಷ್ಟು ಸ್ನೇಹಿತರನ್ನು ಕಳಿಸಿದ್ದಾರೆ ಅಂತ?
ಹೌದು ಸರ್. ಸರ್, ಅಲ್ಲೇ ಇವಾಗ ಒಂದು 8-9 ದೇಶದವರು ತುಂಬ ಕ್ಲೋಸ್ ಆಗಿ ಅವನ ಹತ್ರ ಇದ್ದಾರೆ ಸರ್,
ಕಾಂಟ್ಯಾಕ್ಟಲ್ಲಿದ್ದಾರೆ.
ಕಾಂಟ್ಯಾಕ್ಟಲ್ಲಿದ್ದಾರೆ.
ಹಾಂ ಹಾಂ.
ಅವ್ನು ಆ್ಯಕ್ಚುಲಿ ಇಲ್ಲಿ ಇನ್ನು ಹೋದ್ ಅಂದರೆ ಈ ವರ್ಷ ಇನ್ನು ಎಕ್ಸಿಬಿಷನ್ ನಡೀತು, JCB ಇದೆಲ್ಲ ಎಕ್ಸಿಬಿಷನ್ ಆದವು. ಅಲ್ಲಿ ಕೊರಿಯನ್ನವರು ಬಂದಿದ್ದು, ಜಪಾನವರು ಬಂದಿದ್ದು, ಅವನಿಗೆ ತುಂಬ ಲೈಕ್ ತುಂಬ ಚೆನ್ನಾಗಿ ಮಾತಾಡಿಸಿ ಅವನಿಗೆ ಒಂದು ಬ್ಯಾಗು, ಹ್ಯಾಟು ಮತ್ತು ಅವ್ರದ್ದು ಒಂದು ಪಝಲ್ ಸಾಲ್ವಿಂಗು ಇವನ್ನೆಲ್ಲ ಕೊಟ್ಟು ಅವನಿಗೆ ಚೆನ್ನಾಗಿ ಇದು ಮಾಡಿ ಒಂದು ಸ್ವಲ್ಪ ಕುಂಡಿಸ್ಕೊಂಡು ಮಾತಾಡಿಸಿ ಚೆನ್ನಾಗಿ ಕಳಿಸಿದೆ ಸರ್. ತುಂಬ ಚೆನ್ನಾಗಿ ಪರಿಚಯ ಇದೆ ಅವ್ರಿಗೆ.
ಮಗನನ್ನು ವಿದೇಶಕ್ಕೆ ಕಳಿಸೋ ಪ್ಲ್ಯಾನ್ ಏನಾದರೂ ಇದೆಯಾ?
ಸರ್, ನಾನು ಇಂಥದಕ್ಕೆ ಹೋಗಬೇಡ ಅಂತ ಏನು ಹೇಳಲ್ಲ, ಅವರ ಇದ್ರ ಮೇಲೆ ಬಿಟ್ಟಿದ್ದು, ಅವ್ರ ಇಚ್ಛೆ. ಅವ್ರಿಗೆ ಹೋಗ್ಬೇಕು ಅಂತ ಇದ್ದರೆ ಅವ್ರು ಸಾಧನೆ ಮಾಡಬೇಕು ಅಂತ ಮಾಡಲಿ ಸರ್, ನಾನು ಅದಕ್ಕೆ ಯಾವುದಕ್ಕೂ ತಡೆಯಲ್ಲ.
ತುಂಬ ಖುಷಿಯಾಗುತ್ತೆ ಸರ್. ನಮಗಂತೂ ಇಂಥ ಅವಕಾಶಗಳಿರಲಿಲ್ಲ. ಈಗಿನ ಮಕ್ಕಳಿಗೆ ಅಂದರೆ ಈಗ ಹೆಂಗಿದೆ ಪ್ರಪಂಚ ಅಂದರೆ ಕೈ ಬೆರಳಲ್ಲೇ ಎಲ್ಲ ಸಿಗೋ ಥರ ಇದೆ.
ಹ್ಞೂ ಹ್ಞೂ
ಸೊ ಖುಷಿಯಾಗುತ್ತೆ ಸರ್ ತುಂಬ.
ಹ್ಞೂ ನೀವು ಯಾವ ರೀತಿ ಎಲ್ಲ ಪ್ರೋತ್ಸಾಹ ನೀಡಿದ್ರಿ? ಈಗ ನೋಟ್ಗಳನ್ನು ತಂದು ತೋರಿಸಿದಾಗ ಏನಂತ ಹೇಳ್ತಿದ್ರಿ?
ಅವ್ನಿಗೆ ಮುಂಚೆಯಿಂದನೂ ಕಲರ್ ಅಂದರೆ ತುಂಬ ಅಟ್ರ್ಯಾಕ್ಷನ್.
ಹ್ಞೂ
ಸೊ ಈ ಕಲರ್ಫುಲ್ ನೋಟ್ಸ್ಗಳು ಎಲ್ಲ ನೋಡಿದಾಗ ಅವ್ನು ಯಾವಾಗಲೂ ಪ್ರಿಫರ್ ಮಾಡೋನು, ಓ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಸೊ ನಾವು ಇವ್ನು ತುಂಬ ಇಂಟ್ರೆಸ್ಟ್ ಇದೆ ನೋಡೋಣ ಅಂತ ಎಕ್ಸಿಬಿಷನಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ
ಸೊ ಹಂಗಾಗಿ ತುಂಬ ನೋಟ್ ಕಲೆಕ್ಟ್ ಮಾಡ್ದ.
So India book of records ಆಗಿದೆ. ಸ್ಕೂಲಲ್ಲೆಲ್ಲ ಏನಂತಾರೆ ಸ್ನೇಹಿತರು, ಟೀಚರ್ಸ್ ಇದ್ರ ಬಗ್ಗೆ?
ಅವರು ತುಂಬ ಖುಷಿ ಪಡ್ತಾರೆ ಸರ್. ನಮ್ಮ ಆ್ಯಕ್ಚುಲಿ ಅವ್ರ ಸ್ಕೂಲಲ್ಲಿ ಇದು ಫಸ್ಟು. ಸೊ ತುಂಬ ಖುಷಿ ಪಡ್ತಾರೆ ಸರ್, ಎಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ.
ಏನು ಹೇಳಿದ್ರು ಮೇಷ್ಟ್ರೆಲ್ಲ ಏನು ಹೇಳ್ತಾರೆ?
ಅವ್ರದ್ದು ಎಲ್ಲರಿಗೂ ಒಂಥರ ಸರ್ಪ್ರೈಸ್ ಆಗಿದೆ ಆ್ಯಕ್ಚುಲಿ.
ಹಾಂ.
ತುಂಬ ಖುಷಿಪಟ್ಟರು ಅವರು.
ಏನಾಗಬೇಕು ಅಂದ್ಕೊಂಡಿದ್ದೀರಿ ನಿಮ್ಮ ಮಗ ನಿಮ್ಮ ಫ್ಯೂಚರಲ್ಲಿ?
ನಮ್ಮ ಆಸೆ ನಮ್ಮ ಮಕ್ಳ ಮೇಲೆ ಇರಬಾರ್ದು ಸರ್. ಅವ್ರು ಏನಾಗ್ತಾರೆ ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು.
ಹಾಂ.
ಸೊ ಅವ್ನು ಏನಾಗ್ತಾನೆ ಅದಕ್ಕೆ ನಮ್ಮ ಫುಲ್ ಸಪೋರ್ಟ್ ಇದೆ ಸರ್.
ಹಾಂ.